ತುಂಗಭದ್ರೆಯ ಹಮ್ಮಿಗಿ ಬ್ಯಾರೇಜ್ಗೂ ಇದೆ ಆತಂಕ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಹಮ್ಮಿಗಿ ಗ್ರಾಮದಲ್ಲಿರುವ ಬ್ಯಾರೇಜು ಸೇರಿದಂತೆ ಜಿಲ್ಲೆಯ ಜನರ ಜೀವನಾಡಿಯಾಗಿರುವ ಬ್ಯಾರೇಜ್. ರಬ್ಬರ್ ಸೀಲ್ ರೋಲರ್ ಡ್ಯಾಮೇಜ್ ನಿಂದ ಗದಗ ಜಿಲ್ಲೆಯ ರೈತರಿಗೂ ಶುರುವಾಯ್ತು ಆತಂಕ. ಡ್ಯಾಮ್ ರಬ್ಬರ್ ಸೀಲ್ ಸವಕಳಿಯಿಂದ ಬ್ಯಾರೇಜ್ ನೀರು ಲೀಕೇಜು. ಎರಡು ಸಾವಿರದ ಹನ್ನೆರಡರಲ್ಲಿ ನಿರ್ಮಾಣವಾದ ಬ್ಯಾರೇಜ್ಗೆ ಇಲ್ಲ ನಿರ್ವಹಣೆ. ಐದು ಆರು ಗೇಟ್ಗಳ ದುರಸ್ತಿಗೆ ವರ್ಷದ ಹಿಂದೆಯೇ ಪ್ರಸ್ತಾವನೆ. ಅಪಾಯದ ಮುನ್ಸೂಚನೆ ನೀಡಿದರೂ ಈವರೆಗೆ ದುರಸ್ತಿ ಆರಂಭವಿಲ್ಲ. ಇಪ್ಪತ್ತಾರು ಗೇಟ್ಗಳ ಪೈಕಿ ಹದಿಮೂರು, ಹದಿನಾರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೈದು ಮತ್ತು ಇಪ್ಪತ್ತಾರರ rubber seal roller damage. News bureau Mahesh Meti, Gadag.
ಇದು ಗೇಟ್ ಓಪನ್ ಐತೆ, ಏನಿಲ್ಲ. ಈ ಕಡೆಯಿಂದ ಎಲ್ಲ ನೀರು ನುಗ್ಗಿ ಬರ್ತಾರೆ ನೀರು.